Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಇದು ನಮ್ಮ ಮನೆಯ ಸ್ರಷ್ಟಿ ಪೂಜೆ ವ್ಲಾಗು. ಖಂಡಿತ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಓಕೆನಾ? ಇವತ್ತು ಸ್ರಷ್ಟಿ ಪೂಜೆ ಆಗಿರೋದ್ರಿಂದ ಬೆಳಿಗ್ಗೆನೇ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಒಂದು ಆರು ಗಂಟೆ ಅಷ್ಟರಲ್ಲಿ ಪೂಜೆನ ಮುಗಿಸ್ಕೊಳ್ಬೇಕು ಅಂತ ಹೇಳಿ ಪೂಜೆನ ಮಾಡ್ಕೊಳ್ತಿದ್ದೀನಿ. ಹಾಗೆ ಇವತ್ತು ಚಿನ್ನುಗೆ ಸ್ಕೂಲ್ ಬೇರೆ ಇದೆ, ಸೊ ಅದರಿಂದ ಬೇಗ ಟೆಂಪಲ್ ಹತ್ರ ಹೋಗಿ ಪೂಜೆನ ಮುಗಿಸ್ಕೊಂಡು ಬರಬೇಕು. ಸೃಷ್ಟಿ ಆಗಿರೋದ್ರಿಂದ ನಾವು ಉಪವಾಸ ಇದ್ದು ಪೂಜೆನ ಮಾಡಬೇಕು. ಯಾಕಂದರೆ ತನಿ ಏರಬೇಕಾದ್ರೆ ಊಟ ಎಲ್ಲ ಮಾಡಿಕೊಂಡು ತನಿ ಹಾಲು ಹಾಲು ಏರಿಬಾರ್ದು ಅಂತಾರೆ ಅಲ್ವಾ? ತನಿ ಏರಿಯೋದು ಅಂದರೆ ಹಾಲು ಎರೆಯೋದು. ಸೊ ಅದರಿಂದಾಗಿ ಬೆಳಿಗ್ಗೆನೇ ಮಾಡ್ಕೊಂಬಂದ್ಬಿಟ್ರೆ ಸರಿ, ಆಮೇಲೆ ಆಮೇಲೆ ಆಗೋದಿಲ್ಲ ಅಂತ ಹೇಳಿ ಚಿನ್ನು ಸ್ಕೂಲ್ ಇದೆ, ಅವನಿಗೇನು ರಜೆ ಇರಲಿಲ್ಲ, ಆದ್ರೂ ಬೆಳಿಗ್ಗೆನೇ ಮಾಡ್ಕೊಂಡು ಬಂದುಬಿಡೋಣ ಅಂತ ಹೇಳಿ ಒಂದು ಆರು ಗಂಟೆಗೇ ಮನೆಯಲ್ಲೆಲ್ಲ ಪೂಜೆ ಮಾಡಿಕೊಂಡು ಅಲ್ಲೂ ಹೋಗಿ ದೇವರಿಗೆ ಪೂಜೆ ಮಾಡ್ಕೊಂಡು ಬಂದುಬಿಡೋಣ ಅಂತ ಹೇಳಿ ಮಾಡ್ಕೊಳ್ತಿದ್ದೀವಿ. ಈಗ ಮೂರು ಜನದ ಪೂಜೆ ಎಲ್ಲ ಆಯಿತು. ಹಾಗೆ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ದೇವರಿಗೆ ಹಸಿ ಹಾಲು, ತುಪ್ಪ ಎಲ್ಲ ಹಾಕಿದ್ದೀನಿ. ತುಪ್ಪ ಇಲ್ಲಾಂದರೆ ಬೆಣ್ಣೆನೂ ಹಾಕ್ಕೊಳ್ಬೋದು, ಯಾವುದಾದ್ರೂ ಹಾಕ್ಕೊಳ್ಬೋದು. ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಗೆಜ್ಜೆ ವಸ್ತ್ರ ಅಂತೂ ಕಂಪಲ್ಸರಿ ದೇವ್ರಿಗೆ ಹಾಕಲೇಬೇಕು. ಸ್ರಷ್ಟಿ ಪೂಜೆ ಆಗಿರೋದ್ರಿಂದ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವತ್ತು ನಾನು ಬೇರೆ ಟೆಂಪಲ್ಗೆ ಹೋಗಿ ಮಾಡ್ಕೊಂಡು ಬರಬೇಕು ಪೂಜೆನ ಅಂತ ಅಂದ್ಕೊಂಡಿದ್ದೆ. ಆದರೆ ಚಿನ್ನುಗೆ ಸ್ಕೂಲ್ ಇದ್ದಿದ್ದರಿಂದಾಗಿ ಅಲ್ಲಿ ತುಂಬ ದೂರ ಆಗುತ್ತೆ, ಅಲ್ಲಿಂದ ಬಂದು ನಾನು ಸ್ಕೂಲಿಗೆ ಕಳ್ಸೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂತ ಹೇಳಿ ಇಲ್ಲೇ ಮನೆ ಹತ್ತಿರ ಇದ್ದಿದ್ದಂಥ ಅರಳಿಕಟ್ಟೆ ದೇವಸ್ಥಾನದ ಹತ್ರನೇ ಬಂದ್ವಿ. ಸಂಜು ಹಂಗೂ ಅವನು ಸ್ಕೂಲಿಗೆ ಕಳಿಸ್ಬಿಟ್ಟು ನಾವು ಹೋಗೋಣ ಅಂತಂದರು. ಆದರೆ ನನಗೆ ಆ ಥರ ಇಷ್ಟ ಆಗಲ್ಲ. ನಾನು ಏನು ಪೂಜೆ ಮಾಡಬೇಕಾದ್ರೂ ಏನೇ ಹಬ್ಬ ಇರಬೇಕಾದ್ರೂ ಅವನು ಸಹ ಇರಬೇಕು, ಅವನಿಗೂ ಗೊತ್ತಾಗಬೇಕು ಯಾವ ಪೂಜೆ ಯಾವ ಹಬ್ಬ ಹೇಗೆ ಮಾಡ್ತಾರೆ ಅನ್ನೋದು ಅವನಿಗೂ ಗೊತ್ತಾಗಲಿ ಅಂದ್ಬಿಟ್ಟು ಸ್ವಲ್ಪ ಬೇಗನೆ ಎದ್ದು ಮಾಡಿದ್ರು ಪರವಾಗಿಲ್ಲ ಅಂತ ಹೇಳಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಅವನು ಸ್ವಲ್ಪ ಕಲ್ತ್ಕೊಳ್ಳಿ, ನೋಡ್ಕೊಳ್ಳಿ, ಎಲ್ಲನೂ ಪೂಜೆ ಎಲ್ಲ ಹೇಗಿರುತ್ತೆ, ಯಾಕೆ ಮಾಡ್ತಾರೆ ಅನ್ನೋದೆಲ್ಲ ತಿಳ್ಕೊಳ್ಳಿ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಬಂದೆ. ಯಾಕಂದರೆ ಮಕ್ಳಿಗಂತೂ ಇತ್ತೀಚೆಗಂತೂ ಮಕ್ಳಿಗೆ ಇದ್ರ ಬಗ್ಗೆ ಎಲ್ಲ ಗೊತ್ತೇ ಇಲ್ಲ. ನಾವು ಸ್ವಲ್ಪ ದೊಡ್ಡವ್ರ ಮನೇಲಿರೋವಂಥವ್ರು ಇದನ್ನೆಲ್ಲ ತಿಳಿಸ್ಕೊಟ್ರೆ ಅವರು ಸಹ ಕಲ್ತ್ಕೊಳ್ತಾರೆ. ಸೊ ಬಂದು ಅವನು ಯಾಕಮ್ಮ ಹೀಗೆಲ್ಲ ಮಾಡ್ತಾರೆ, ಏನಕ್ಕೆ ದೇವ್ರಿಗೆ ಹಾಲೆಲ್ಲ ಹಾಕಬೇಕು ಅಂತ ಎಲ್ಲ ಕೇಳ್ತಿದ್ದ. ಅವನಿಗೆಲ್ಲನೂ ತಿಳಿಸಿ ಹೇಳ್ಕೊಟ್ಟೆ. ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ಕರ್ಕೊಂಡು ಹೋಗ್ತಿದ್ರು. ಅಲ್ಲಿ ಅಲ್ಲೂ ಕೂಡ ನಮ್ಮ ಮಮ್ಮಿನೇ ಹೇಳ್ಕೊಡ್ತಿದ್ರು ಈ ಥರದ ಪೂಜೆ ಎಲ್ಲನೂ ಹೇಗೆ ಮಾಡೋದು ಅಂತ ಎಲ್ಲ. ಅವರು ನಮ್ಮ ಹತ್ರ ಎಲ್ಲ ಪೂಜೆ ಮಾಡಿಸಿ ದೇವ್ರಿಗೆ ಹಾಲೆಲ್ಲನೂ ಹಾಕಿಸ್ತಿದ್ರು. ಸೊ ನಾನು ನಮ್ಮ ಮನೆಯಲ್ಲಿ ಕಲ್ತಿರೋ ಪೂಜೆಗಳೆಲ್ಲನೂ ನಾನು ನನ್ನ ಮಗನಿಗೂ ಸಹ ತಿಳಿಸ್ಕೊಡ್ತೀನಿ. ನೀವು ಅಷ್ಟೇ, ನಿಮ್ಮ ಮನೇಲಿ ಯಾರಾದರೂ ಚಿಕ್ಕ ಮಕ್ಕಳೆಲ್ಲ ಇದ್ದರೆ ಅವ್ರಿಗೆ ಪೂಜೆ ಬಗ್ಗೆ ಎಲ್ಲ ಗೊತ್ತೇ ಇಲ್ಲ ಅಂತಂದರೆ ಯಾವ ಹಬ್ಬದಲ್ಲಿ ಯಾವ ದೇವ್ರನ್ನ ಪೂಜೆ ಮಾಡಬೇಕು, ಯಾತಕ್ಕೆ ಮಾಡಬೇಕು, ಅದರಿಂದ ಏನು ಯೂಸು, ಇದನ್ನೆಲ್ಲ ತಿಳಿಸಿ ಹೇಳ್ಕೊಡಿ. ಕೆಲವೊಂದು ಟೈಮು ಮಕ್ಕಳೇನಾದರೂ ಕೇಳಿದ ತಕ್ಷಣ ಏ ಸುಮ್ಮನೆ ಮಾಡು ಹಾಗೆ ಹೀಗೆ ಅಂತ ಹೇಳ್ಬಿಡ್ತೀವಿ. ಆದರೆ ಅದ್ರ ಬಗ್ಗೆ ಅವ್ರಿಗೆ ತಿಳ್ಕೊಳ್ಳಿಲ್ಲ ಅಂದರೆ ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ ಆ ಪೂಜೆ ಬಗ್ಗೆ ಎಲ್ಲ. ಸೊ ಸ್ವಲ್ಪ ಎಲ್ಲನೂ ತಿಳಿಸಿ ಹೇಳ್ಕೊಟ್ರೆ ಅವ್ರಿಗೂ ಕೂಡ ಇಂಟ್ರೆಸ್ಟ್ ಇರುತ್ತೆ, ಓ ಇದಕ್ಕೋಸ್ಕರ ಮಾಡಬೇಕು ಈ ದೇವ್ರ ಪೂಜೆನ, ಈ ಹಬ್ಬನ ಈ ಕಾರಣಕ್ಕೆ ಆಚರಣೆ ಮಾಡ್ಕೊಂಡು ಹೋಗಬೇಕು ಅನ್ನೋದು ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಸೊ ಅದರಿಂದಾಗಿ ಮಕ್ಕಳು ಏನಾದರೂ ಕೇಳಿದಾಗ ಕೋಪ ಮಾಡ್ಕೊಳ್ದೇ ಅವ್ರಿಗೆ ಸ್ವಲ್ಪ ತಿಳಿಸಿ ಹೇಳ್ಕೊಡಿ, ಓಕೆನಾ? ನಮಗೂ ಅಷ್ಟೇ, ನಮ್ಮ ಮಮ್ಮಿ ಎಲ್ಲನೂ ಹೇಳ್ಕೊಡ್ತಿದ್ರು. ನಾನು ನನ್ನ ಸಿಸ್ಟರ್ ಎಲ್ಲ ಹೋಗಿ ಸೃಷ್ಟಿ ದಿನ ಎಲ್ಲ ಈ ರೀತಿ ಪೂಜೆ ಮಾಡಿ ಬರ್ತಿದ್ವಿ. ತುಂಬಾ ಖುಷಿ ಆಗುತ್ತೆ. ಹಾಗೆ ಮನಸ್ಸಿಗೇನೋ ಒಂಥರ ನೆಮ್ಮದಿ ಸಿಗುತ್ತೆ. ಹಾಗೆ ಸ್ವಲ್ಪ ಜನಕ್ಕೆ ಇದು ಚರ್ಮ ರೋಗ ಈ ಥರದ್ದೆಲ್ಲ ಇರುತ್ತೆ, ಅಂಥವ್ರಿಗೆ ಎಷ್ಟೇ ಡಾಕ್ಟರ್ಸ್ಗೆ ತೋರಿಸಿದ್ರೂ ಹುಷಾರಾಗ್ತಿರಲ್ಲ. ಅಂಥವ್ರು ಹುತ್ತಕ್ಕೆ ಹಾಲನ್ನ ತನಿ ಎರೆದು ಆ ಹುತ್ತದ ಮಣ್ಣನ್ನು ಸ್ವಲ್ಪ ಹಚ್ಕೊಂಡು ಈ ದೇವರಲ್ಲಿ ನಂಬಿಕೆ ಇಟ್ಟು ಪೂಜೆ ಮಾಡೋದ್ರಿಂದ ಚರ್ಮ ರೋಗಗಳೆಲ್ಲ ವಾಸಿಯಾಗುತ್ತೆ ಅಂತ ಹೇಳ್ತಾರೆ ದೊಡ್ಡವರು. ಒಂದು ಸಲ ಟ್ರೈ ಮಾಡಿ, ಯಾರಿಗಾದ್ರೂ ಚರ್ಮ ರೋಗ ಎಲ್ಲ ಇದ್ದರೆ ಒಂದು ಸ್ವಲ್ಪ ದೇವರಲ್ಲಿ ಭಕ್ತಿ ಇಟ್ಟು ನಂಬಿಕೆ ಇಟ್ಟು ಪೂಜೆ ಮಾಡಿ, ಈ ರೀತಿ ತನಿ ಎರೆದು ಪೂಜೆ ಮಾಡಿ ನೋಡಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಹಾಗೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೂ ಹೋಗಿ ಬಂದರೆ ಖಂಡಿತವಾಗ್ಲೂ ಎಲ್ಲ ಹುಷಾರಾಗ್ತಾರೆ ಅಂತ ಹೇಳಿದ್ದಾರೆ. ತುಂಬ ಒಳ್ಳೆಯದು ಕೂಡ ಆಗುತ್ತೆ. ಬೇರೆ ಹಬ್ಬಗಳಲ್ಲೆಲ್ಲ ನಾವು ಟೆಂಪಲ್ಗೆ ಹೋದರೆ ನಾವು ದೇವಸ್ಥಾನದಲ್ಲಿ ಅರ್ಚಕರ ಹತ್ರ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬಂದುಬಿಡ್ತೀವಿ. ಆದರೆ ಈ ಒಂದು ಹಬ್ಬದಲ್ಲಿ ನಮಗೆ ಪೂಜೆ ಮಾಡೋವಂಥ ಚಾನ್ಸ್ ಸಿಗುತ್ತೆ. ದೇವರಿಗೆ ಪೂಜೆ ಎಲ್ಲ ಮಾಡಿ ಹಾಲಿನ ಅಭಿಷೇಕ ಮಾಡೋದು ಎಷ್ಟು ಖುಷಿ ಸಿಗುತ್ತೆ ಅಲ್ವಾ? ತುಂಬಾ ಖುಷಿಯಾಗುತ್ತೆ. ಪ್ರತಿಯೊಂದು ಹಬ್ಬದಲ್ಲೂ ನಾವು ಅರ್ಚಕರ ಹತ್ರ ಪೂಜೆ ಮಾಡಿಸ್ತೀವಿ. ಈ ಹಬ್ಬದಲ್ಲಿ ನಾವೇ ಸ್ವತಃ ಅಭಿಷೇಕ ಎಲ್ಲ ಮಾಡೋದ್ರಿಂದ ಮನ್ಸಿಗೆ ಏನೋ ಒಂಥರ ತುಂಬಾ ಖುಷಿಯಾಗುತ್ತೆ. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಇಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದಕ್ಕಾಗಲಿಲ್ಲ, ಸ್ವಲ್ಪ ಸ್ಕೂಲಿಗೆ ಟೈಮ್ ಆಗ್ತಿದೆ ಅಂತ ಹೇಳಿ ಜಸ್ಟ್ ಒಂದು ಫೈವ್ ಮಿನಿಟ್ ಇದ್ದು ಬಂದುಬಿಟ್ವಿ. ಹಾಗೆ ಇವತ್ತು ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ರಾಗಿ ಮಾಲ್ಟನ್ನ ರೆಡಿ ಮಾಡಿ ಇಟ್ಟಿದ್ದೆ. ಬೆಳಗ್ಗೆ ಬೇಗನೆ ಎದ್ದಿದ್ದರಿಂದ ನಾಲ್ಕು ಗಂಟೆಗೆ ಎದ್ದಾಗಲೇ ನಾನು ರಾಗಿ ಮಾಲ್ಟನ್ನ ಮಾಡಿ ರೆಡಿ ಮಾಡಿ ಇಟ್ಬಿಟ್ಟೆ. ಇನ್ನು ಪೂಜೆ ಎಲ್ಲ ಮಾಡೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ ಅಂತ. ಹಾಗೆ ರಾಗಿ ಮಾಲ್ಟ್ ತುಂಬಾ ಒಳ್ಳೆಯದು ಹೆಲ್ತ್ಗೆ. ಮುಂದಿನ ದಿನಗಳಲ್ಲಿ ಹೇಗೆ ಮಾಡೋದು ಅನ್ನೋದನ್ನೆಲ್ಲ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಡ್ರೈ ಫ್ರೂಟ್ಸ್ ಎಲ್ಲನೂ ರಾತ್ರಿಯೇ ನೆನೆಸಿಟ್ಬಿಟ್ಟಿರ್ತೀನಿ ನಾನು. ರೆಗ್ಯುಲರಾಗಿ ನನ್ನ ವ್ಲಾಗ್ನ ಫಾಲೋ ಮಾಡ್ತಿರೋರಿಗೆ ಖಂಡಿತ ಗೊತ್ತಿರುತ್ತೆ ನಾವು ಬೆಳಗ್ಗೆ ಎಲ್ಲ ಹೇಗೆ ಫುಡ್ಡನ್ನು ತೊಗೊಳ್ತೀವಿ ಅನ್ನೋದು. ಗೊತ್ತಿಲ್ಲ ಅನ್ನೋರಿಗೆ ಹೇಳ್ತಿರೋದು ನಾನು. ರಾತ್ರಿಯೇ ಡ್ರೈ ಫ್ರೂಟ್ಸ್ನ ನೆನೆಸಿ ತಿನ್ನೋದು ತುಂಬಾ ಹೆಲ್ತ್ಗೆ ಒಳ್ಳೆಯದು. ಈಗ ಅವನಿಗೆ ಒಂದು ಗ್ಲಾಸ್ ಮಾಲ್ಟ್ನ ಕೊಟ್ಟು ಇಷ್ಟು ಡ್ರೈ ಫ್ರೂಟ್ಸ್ ಕೊಟ್ಟರೆ ಸಾಕು. ಇವತ್ತು ಮಾರ್ನಿಂಗ್ ಕ್ಲಾಸ್ ಆಗಿರೋದ್ರಿಂದಾಗಿ ಟ್ವೆಲ್ ತರ್ಟಿಗೆಲ್ಲ ಬಂದುಬಿಡ್ತಾನೆ ಅವನು. ಸೊ ಬಂದಾದಮೇಲೆ ಅವನಿಗೆ ಊಟ ಕೊಟ್ಟರೆ ಆಯಿತು. ಸೊ ಅದರಿಂದಾಗಿ ಇವಾಗ ಬೆಳಿಗ್ಗೆ ಬೇಗ ಆಗಬೇಕು ಅಂತಂದರೆ ರಾಗಿ ಮಾಲ್ಟನ್ನ ರೆಡಿ ಮಾಡಿ ಇಟ್ಟಿರ್ತೀನಿ. ಈಗ ಕುಡಿತಾ ಇದ್ದಾನೆ.
ಚೆನ್ನಾಗಾಯ್ತಾ? ಬಾಯ್ ಬಾಯ್ ಚಿನ್ನು, ಬಾಯ್.
ಸಂಜು ಚಿನ್ನನ ಸ್ಕೂಲ್ಗೆ ಬಿಟ್ಟು ಬರ್ತೀನಿ ಅಂತ ಹೋದರು. ಸರಿ ಅಂತ ಹೇಳ್ಬಿಟ್ಟು ಇವಾಗ ನಮಗೆ ಅಂತ ಹೇಳಿ ತಿಂಡಿಗೆ ದೋಸೆ ಮಾಡಿದ್ದೀನಿ.
ಹಾಗೆ ಇವಾಗ ನಮಗೆ ತಿಂಡಿಗೆ ಅಂತ ಹೇಳಿ ದೋಸೆ ಮತ್ತು ಸಾಗು ಮಾಡಿದ್ದೀನಿ. ಇವಾಗ ಇಬ್ಬರು ಸಂಜು ಮತ್ತು ನಾನು ತಿನ್ನಬೇಕು. ಅವರು ಕೂಡ ಸ್ಕೂಲ್ಗೆ ಅವನನ್ನು ಡ್ರಾಪ್ ಮಾಡಿ ಬಂದರು. ಅವನು ದೋಸೆ ಎಲ್ಲ ತಿನ್ನೋದಕ್ಕೆ ಟೈಮ್ ಇಲ್ಲ ಅಂದಿದ್ದಕ್ಕೆ ಅವನಿಗೆ ರಾಗಿ ಮಾಲ್ಟನ್ನ ರೆಡಿ ಮಾಡಿ ಇಟ್ಟಿದ್ದೆ ನಾನು. ಇವಾಗ ತಿಂಡಿ ಎಲ್ಲ ತಿಂದು ಸ್ವಲ್ಪ ಟೈಮ್ ರೆಸ್ಟ್ ಮಾಡಬೇಕು. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿರೋದ್ರಿಂದ ಸ್ವಲ್ಪ ಹೇಗೆಗೋ ಆಗ್ತಿದೆ ನನಗೆ ನಿದ್ದೆ ಮಾಡಬೇಕು ಅಂತ. ತಿಂಡಿ ಎಲ್ಲ ಆದಮೇಲೆ ಒಂದು ಗ್ಲಾಸ್ ಟೀ ಮಾಡಿಕೊಂಡು ಕುಡಿದ್ವಿ. ಸಂಜೆಗೆ ತಿಂಡಿ ಆದಮೇಲೆ ಟೀ ಅಂದರೆ ಇಷ್ಟ. ನಾನು ಬೆಲ್ಲದ ಟೀ ಮಾಡೋದು. ಸೊ ಇವಾಗ ಟೀ ಎಲ್ಲ ಕುಡಿದು ಸ್ವಲ್ಪ ಟೈಮ್ ರೆಸ್ಟ್ ಮಾಡಿ ಆಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸ್ಕೂಲಿಂದ ಕರ್ಕೊಂಡು ಬಂದರು ಚಿನ್ನನ. ಇವಾಗ ಅವನಿಗೂ ದೋಸೆ ಎಲ್ಲ ಹಾಕ್ಕೊಡ್ಬೇಕು. ನೋಡಿದ್ರೆ ಅವನೇನೋ ಅವ್ನ ಫ್ರೆಂಡ್ ಏನೋ ಒಂದು ಕೊಟ್ಟಿದ್ದಾನೆ ಚಾಕ್ಲೇಟ್ ಅಂತ ಹೇಳ್ದ. ಡಿಫ್ರೆಂಟ್ ಆಗಿದೆ ನೋಡಿ ಹೇಗಿದೆ ಅಂತ.
ಇರು ಇರು, ತೋರ್ಸು ಸರಿಯಾಗಿ. ಏನು ಏನದು ಚಿನ್ನ?
ಕಣ್ಣು.
ಯಾರು ಕೊಟ್ಟಿದ್ದ?
ಫ್ರೆಂಡ್.
ತೋರ್ಸು ತೋರ್ಸು ತೋರ್ಸು, ಕುಡೀಲಿ.
ನಂದು ಕಣ್ಣು ಬೇಕು. ತಗೋ.
ಚಿನ್ನುಗೆ ಅಂತ ಅವ್ನ ಫ್ರೆಂಡು ಯಾವುದೋ ಒಂದು ಚಾಕ್ಲೇಟ್ ಕೊಟ್ಟಿದ್ದ. ನೋಡೋಕೆ ಒಂದು ರೀತಿ ಕಣ್ಣು ರೀತಿ ಇತ್ತು. ಓಪನ್ ಮಾಡಿ ನೋಡಿದ್ರೆ ಚ ಒಂಥರ ನಂಗೆ ಇಷ್ಟ ಆಗಲಿಲ್ಲ. ಅದಕ್ಕೆ ಡಸ್ಟ್ಬಿನ್ಗೆ ಹಾಕ್ಸ್ಬಿಟ್ಟೆ, ಅವನಿಗೆ ತಿನ್ನಬೇಡ ಅಂತ ಹೇಳಿ. ಹಾಗೆ ಇವಾಗ ಅವನಿಗೆ ದೋಸೆ ಎಲ್ಲ ಹಾಕ್ಕೊಟ್ಟು ಮಧ್ಯಾಹ್ನ ಲಂಚ್ಗೆ ಅಂತ ಹೇಳಿ ಹಬ್ಬದ ಅಡುಗೆನ ಮಾಡ್ತಿದ್ದೀನಿ. ಈ ಹಬ್ಬದಲ್ಲಿ ಮಿಕ್ಸ್ ತರಕಾರಿ ಎಲ್ಲನೂ ಹಾಕಿ ಕೂಟನ್ನ ಮಾಡ್ತಾರೆ, ವೆಜಿಟೇಬಲ್ದು ಕೂಟು. ಆವಾಗೆಲ್ಲ ಒಂದು ಇಪ್ಪತ್ತೊಂದು ಥರ ತರಕಾರಿಗಳು ಅಥವಾ ಸುಮಾರು ಥರದ ವೆರೈಟೀಸ್ ತರಕಾರಿಗಳನ್ನೆಲ್ಲ ಹಾಕಿ ಮಾಡ್ತಿದ್ರಂತೆ. ನಾನಿಲ್ಲಿ ಒಂದು ಐದು ಥರದ ತರಕಾರಿ ಹಾಗೆ ಹಸಿ ತೊಗರಿಕಾಳನ್ನ ಹಾಕಿ ವೆಜಿಟೇಬಲ್ದು ಕೂಟು ಮಾಡ್ತಿದ್ದೀನಿ. ನಮ್ಮ ಮಮ್ಮಿ ಎಲ್ಲ ಹೇಳ್ತಿದ್ರು ಆವಾಗ ಅವರು ಚಿಕ್ಕವರಿದ್ದಾಗೆಲ್ಲ ಅವರೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ರಂತೆ ಅಂದರೆ, ಅವ್ರ ಮನೆಯಲ್ಲೆಲ್ಲ ಅಕ್ಕಪಕ್ಕದ ಮನೆಯವರೆಲ್ಲ ಅವ್ರ ಮನೇಲಿರೋಂಥ ತರಕಾರಿಗಳನ್ನ ಇವ್ರಿಗೆ ಕೊಡೋದು, ಇವ್ರ ಮನೇಲಿರೋಂಥದ್ದು ಅವ್ರಿಗೆ ಕೊಡೋದು. ಸುಮಾರು ಒಂದು ಇಪ್ಪತ್ತೊಂದು ತರಕಾರಿ ಥರ ಆ ಥರ ಎಲ್ಲ ಹಾಕಿ ಮಿಕ್ಸ್ ತರಕಾರಿ ಎಲ್ಲನೂ ಹಾಕಿ ವೆಜಿಟೇಬಲ್ದು ಕೂಟು ಮಾಡ್ತಿದ್ರಂತೆ. ಈ ಹಬ್ಬದಲ್ಲಿ ನಮ್ಮ ಮನೇಲಿ ಯಾವಾಗಲೂ ವೆಜಿಟೇಬಲ್ದು ಕೂಟು ಹಾಗೆ ಕಿಚಡಿ ಈ ಥರ ಎಲ್ಲ ಮಾಡ್ತಾರೆ. ನಾನು ಇವಾಗ ಆಲ್ರೆಡಿ ಕಿಚಡಿ ರೆಸಿಪಿ ಎಲ್ಲನೂ ತೋರಿಸಿರೋದ್ರಿಂದಾಗಿ ರೆಸಿಪಿ ಎಲ್ಲನೂ ಶೇರ್ ಮಾಡ್ತಿಲ್ಲ. ಇವಾಗ ವೆಜಿಟೇಬಲ್ದು ಕೂಟು ಮಾಡ್ತಿದ್ದೀನಿ. ಏನಿಲ್ಲ, ಸ್ವಲ್ಪ ಎಲ್ಲ ವೆಜಿಟೇಬಲ್ನು ಸ್ವಲ್ಪ ಆಯಿಲ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ಮಸಾಲ ರೆಡಿ ಮಾಡ್ಕೊಂಡು ಹಾಕಬೇಕು. ಮಸಾಲಾಗೂ ಏನು ನಾನು ಜಾಸ್ತಿ ಏನು ಹಾಕಿಲ್ಲ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಅರಿಶಿನ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಖಾರಕ್ಕೆ ತಕ್ಕಷ್ಟು ಧನಿಯಾ ಪುಡಿ ಹಾಗೆ ಚಿಲ್ಲಿ ಪೌಡರ್ನ ಹಾಕ್ಕೊಂಡು ರುಬ್ಕೊಂಡಿರೋದು. ಸ್ವಲ್ಪ ಒಂದು ನಾಲ್ಕರ ಒಂದು ನಾಲ್ಕು ಗೋಡಂಬಿನ ಹಾಕಿ ರುಬ್ಕೊಂಡ್ರೆ ಕೂಟು ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಕೂಟ್ ರೆಸಿಪಿನ ಡೀಟೇಲಾಗಿ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ಟೈಮು ಡೀಟೇಲಾಗಿ ತೋರಿಸ್ತೀನಿ. ಇವಾಗ ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತ ಹೇಳಿ ಹಾಗೆ ಜಸ್ಟ್ ಹೇಳಿದ್ದೀನಿ. ಈಗ ಮಸಾಲೆ ಎಲ್ಲನೂ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪನೇ ನೀರು ಹಾಕ್ಕೊಳ್ಬೇಕು. ಇದನ್ನು ತುಂಬ ಜಾಸ್ತಿ ತೆಳ್ಳಗೆಲ್ಲ ಮಾಡ್ಕೊಳ್ಬಾರ್ದು, ಸ್ವಲ್ಪ ಗ್ರೇವಿ ಟೈಪ್ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನಾನು ಮಿಕ್ಸಿ ಜಾರನ್ನ ಮಿಕ್ಸಿ ಮಸಾಲೆ ಆಡಿಸಿರುವಂಥ ಮಿಕ್ಸಿ ಜಾರನ್ನೇ ಸ್ವಲ್ಪ ತೊಳೆದು ಹಾಕ್ತಿದ್ದೀನಿ. ಜಾಸ್ತಿ ಎಕ್ಸ್ಟ್ರಾ ಏನು ನೀರೆಲ್ಲ ಹಾಕ್ಕೊಳ್ತಿಲ್ಲ. ಇದು ಕಿಚಡಿಗೆ ಸೈಡ್ಗೆ ಅಲ್ವಾ, ಸೊ ಅದರಿಂದಾಗಿ ಸಾಕು ಅಂತ ಹೇಳಿ ಹೀಗೆ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ಹಳ್ಳೀಲಾದರೆ ಆ ಥರ ವೆಜಿಟೇಬಲ್ಸ್ ಎಲ್ಲನೂ ಶೇರ್ ಮಾಡಿಕೊಂಡು ಒಬ್ಬರಿಂದ ಒಬ್ಬರು ಶೇರ್ ಮಾಡ್ಕೊಂಡು ಮಾಡ್ತಾರೆ. ಇಲ್ಲಿ ಸಿಟಿಲೆಲ್ಲ ಆಗೋದಿಲ್ಲ ಅಲ್ವಾ. ಸೊ ಅದರಿಂದಾಗಿ ನಾನು ಇಲ್ಲಿ ಒಂದು ಐದು ಥರದ ತರಕಾರಿನ ಹಾಕಿಬಿಟ್ಟು ಮಾಡ್ತಿದ್ದೀನಿ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಕೂಡ. ನಾನು ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ನಾನು ಹೇಗೆ ಮಾಡಿದೆ ಅನ್ನೋದನ್ನು ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಮಸಾಲೆ ಎಲ್ಲ ಎಷ್ಟೆಷ್ಟು ಹಾಕಬೇಕು ಅಂತ. ಇವಾಗ ಅರ್ಜೆಂಟಲ್ಲಿ ಮಾಡ್ತಿರೋದ್ರಿಂದ ಹಬ್ಬದ ಅಡುಗೆ ಮಾಡಬೇಕಾದ್ರೆಲ್ಲ ರೆಸಿಪಿ ಎಲ್ಲನೂ ಶೇರ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ತುಂಬ ಥರದ ಐಟಮ್ ಎಲ್ಲ ಮಾಡ್ಕೊಳ್ತಿರ್ತೀವಲ್ವ, ಯಾವುದಾದ್ರೂ ಒನ್ ಐಟಮ್ ಆದರೆ ತೋರಿಸ್ಬಿಡ್ಬೋದು. ಇವಾಗ ವೆಜಿಟೇಬಲ್ ಕೂಟಂತೂ ರೆಡಿ ಆಯಿತು. ಇವಾಗ ಕಿಚಡಿಗೆ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೀನಿ. ಹಸಿ ತೊಗರಿ ಕಾಳೆಲ್ಲನೂ ಹಿಂದಿನ ದಿನವೇ ಬಿಡಿಸಿಟ್ಕೊಂಡಿದ್ದೆ ಫ್ರಿಡ್ಜಲ್ಲಿ. ಇವಾಗ ಅದನ್ನೆಲ್ಲ ವಾಶ್ ಮಾಡಿ ಇಟ್ಬಿಟ್ಟು ಇವಾಗ ಕಿಚಡಿಗೂ ಸಹ ಮಸಾಲೆ ಎಲ್ಲನೂ ರೆಡಿ ಮಾಡ್ಕೊಳ್ತಿದ್ದೀನಿ. ನಿಮ್ಮ ಮನೇಲಿ ನೀವು ಈ ಸೃಷ್ಟಿಗೆ ಯಾ ಏನೆಲ್ಲ ಅಡುಗೆಗಳನ್ನ ಮಾಡಿದ್ರಿ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ನಮ್ಮ ಮನೇಲಿ ನಾನು ಕಿಚಡಿ, ತರಕಾರಿದು ಕೂಟು, ಹಾಗೆ ಪಾಯಸ ಮಾಡಿದೆ, ಹೆಸರುಬೇಳೆ ಪಾಯಸ. ನನ್ನ ಮಗನಿಗೆ ಸಿಕ್ಕಾಪಟ್ಟೆ ಇಷ್ಟ. ನಮಗೂ ಅಷ್ಟೇ ಪಾಯಸ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ನನಗೆ ಎಲ್ಲ ಥರದ ಪಾಯಸಗಳು ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಗಸಗಸೆ ಪಾಯಸ ಅಂದರೆ ತುಂಬಾ ಇಷ್ಟ ಆಗುತ್ತೆ. ನೆಕ್ಸ್ಟ್ ಟೈಮ್ ನಾನು ಗಸಗಸೆ ಪಾಯಸ ಎಲ್ಲ ಮಾಡಿದರೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ತುಂಬ ಸಲ ಮಾಡಿದ್ದೀನಿ, ಬಟ್ ವೀಡಿಯೋನ ಮಾಡ್ಕೊಳ್ಳೋದಕ್ಕಾಗ್ದೇ ನಾನು ವೀಡಿಯೋಸ್ನ ಶೇರ್ ಮಾಡಿಲ್ಲ. ಖಂಡಿತ ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ನೆನ್ಪಿಟ್ಕೊಂಡು ವೀಡಿಯೋ ಮಾಡ್ಕೊಳ್ತೀನಿ. ಮಾಡ್ಕೊಂಡು ಖಂಡಿತವಾಗ್ಲೂ ಗಸಗಸೆ ಪಾಯಸ ಎಲ್ಲ ಹೇಗೆ ಮಾಡ್ತೀನಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇವತ್ತು ಹೆಸ್ರುಬೇಳೆ ಪಾಯಸ ಕೂಡ ಮಾಡ್ತಿದ್ದೆ. ಆದರೆ ನಾನು ಆ ಹೆಸ್ರುಬೇಳೆ ಪಾಯಸನೂ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನಾನು ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಕಿಚಡಿ ವಿಡಿಯೋನೂ ಅಷ್ಟೇ ಲಾಸ್ಟ್ ವಿಡಿಯೋದಲ್ಲಿ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ ಹೇಗೆ ಮಾಡ್ತೀನಿ ನಾನು ಅಂತ ಹೇಳಿ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಆ ವೀಡಿಯೋಸ್ನ ಚೆಕ್ ಮಾಡಿ ನೋಡಿ, ನಾನು ಹೇಗೆ ಮಾಡ್ತೀನಿ ಅನ್ನೋದು ಕೂಡ ನಿಮಗೂ ಗೊತ್ತಾಗುತ್ತೆ. ಅದರಲ್ಲೂ ಹಸಿ ತೊಗರಿಕಾಳು ಹಾಕಿ ಮಾಡೋಂಥ ಕಿಚಡಿ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮಮ್ಮಿನೂ ಅಷ್ಟೇ ಯಾವಾಗಲೂ ಕಿಚಡಿ, ಪಾಯಸ, ಹಾಗೆ ಈ ಥರ ತರಕಾರಿದು ಕೂಟು ಇದನ್ನೇ ಮಾಡೋದು. ನಮ್ಮ ಮಮ್ಮಿ ಹೇಗೆ ಮಾಡ್ತಿದ್ರೋ ಆ ಥರನೇ ನಾನು ನೋಡಿಕೊಂಡು ನಾನು ಕೂಡ ಅದನ್ನೇ ಮುಂದುವರ್ಸ್ಕೊಂಡು ಬಂದಿದ್ದೀನಿ. ಪ್ರತಿಯೊಂದು ಪೂಜೆ ಇರ್ಬೋದು, ಆ ಪೂಜೆಗೆ ತಕ್ಕಂಥ ಅಡುಗೆ ಇರ್ಬೋದು, ಅದನ್ನೆಲ್ಲ ನಮ್ಮ ಮಮ್ಮಿ ಹತ್ರ ನೋಡಿ ಕಲ್ತ್ಕೊಂಡು ಇವಾಗ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದೀನಿ. ನನ್ನ ಮಗನಿಗೂ ಹೇಳ್ತಿರ್ತೀನಿ, ಈ ಹಬ್ಬದಲ್ಲಿ ಈ ಥರ ಅಡುಗೆ ತಿನ್ನಬೇಕು ಕಣಪ್ಪ, ಈ ಥರ ಊಟ ತಿನ್ನಬೇಕು, ಈ ಥರ ಮಾಡ್ತಿದ್ರಂತೆ ಅಂತ ಎಲ್ಲ ತಿಳಿಸಿ ಹೇಳ್ಕೊಡ್ತೀನಿ. ಅವನಿಗೆ ಸಖತ್ತು ಖುಷಿಯಾಗುತ್ತೆ ಅದನ್ನೆಲ್ಲ ಕೇಳಿದಾಗ. ಅಮ್ಮ ಇದನ್ನೇ ಯಾಕೆ ತಿನ್ನಬೇಕು, ಈ ಥರನೇ ಯಾಕೆ ಮಾಡಬೇಕು, ಬೇರೆದು ತಿನ್ಬೋದಲ್ವಾ ಅಂತ ಎಲ್ಲ ಕೇಳ್ತಿರ್ತಾನೆ. ಇಲ್ಲ ಆವಾಗಲಿಂದ ಇಂಥ ಹಬ್ಬಕ್ಕೆ ಈ ಥರದನ್ನೇ ತಿನ್ನಬೇಕು ಅಂತ ಮಾಡಿದ್ದಾರೆ. ಸೊ ಇದನ್ನೇ ಎಲ್ಲ ತಿನ್ನಬೇಕು ಅಂತ ಹೇಳಿದ್ದೀನಿ. ಹಾಗೆ ಇವತ್ತು ಪಾಯಸ ಮಾಡ್ತೀನಿ ಅಂತ ಹೇಳಿರೋದ್ರಿಂದ ಚಿನ್ನುಗಂತೂ ಸಿಕ್ಕಾಪಟ್ಟೆ ಖುಷಿಯಾಗ್ಬಿಟ್ಟಿದೆ. ಮನೇಲಿ ಏನಾದರೂ ಸ್ವೀಟ್ ಮಾಡ್ತೀವಿ ಅಂದರೆ ಸಾಕು, ಅವನಿಗೆ ಸಖತ್ ಇಷ್ಟ. ಬಂದು ಬಂದು ಕೇಳ್ತಿರ್ತಾನೆ ಆಯಿತಾ ಆಯಿತಾ ಅಂತ. ಅದಕ್ಕೆ ಇವಾಗ ಹೇಳ್ಬಿಟ್ಟು ಹೋಗಿದ್ದಾನೆ, ಅಮ್ಮ ಪಾಯಸ ರೆಡಿ ಆಗ್ತಿದ್ದಂಗೆ ನನ್ನ ಕರಿಬೇಕು ನೀನು ಅಂದ್ಬಿಟ್ಟು ಹೊರಗಡೆ ಆಟ ಆಡ್ತಿದ್ದಾನೆ. ಸಂಜು ಕೂಡ ಟಿ ವಿ ನೋಡ್ತಿದ್ದಾರೆ. ಅವನಿಗೆ ತುಂಬ ಇಷ್ಟ ಆಗುತ್ತೆ ಈ ಪಾಯಸ ಎಲ್ಲ. ಇವಾಗ ವೆಜಿಟೇಬಲ್ ಕೂಟ್ ಕೂಡ ರೆಡಿ ಆಯಿತು. ಕಿಚಡಿನೂ ಇನ್ನೊಂದು ಫೈವ್ ಮಿನಿಟ್ಸ್ ರೆಡಿ ಆಗಿಬಿಡುತ್ತೆ. ಇವಾಗ ಹೆಸರುಬೇಳೆ ಪಾಯಸನ ಮಾಡ್ಕೊಳ್ಳೋಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೀನಿ. ನಾನು ಕಳೆದ ವೀಡಿಯೋಗಳಲ್ಲೆಲ್ಲ ತಿಳಿಸ್ಕೊಟ್ಟಿದ್ದೀನಿ ಹೆಸರುಬೇಳೆ ಪಾಯಸ ಎಲ್ಲ ಹೇಗೆ ಮಾಡೋದು ಅಂತ ಬೇರೆ ಬೇರೆ ಹಬ್ಬಗಳಲ್ಲೆಲ್ಲ ಮಾಡಿದಾಗ. ಸೊ ನೋಡಿಲ್ಲ ಅಂತ ಅಂದರೆ ಒಂದ್ಸಲ ವಾಚ್ ಮಾಡಿ. ವಿಡಿಯೋ ಕ ಸಿಗ್ತಿಲ್ಲ ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ಟೈಮ್ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ಖಂಡಿತ ಶೇರ್ ಮಾಡ್ತೀನಿ. ಹಬ್ಬದ ಅಡುಗೆ ಮಾಡಬೇಕಾದ್ರೆ ಏನೆಲ್ಲ ಮಾಡಬೇಕು ಅಂದ್ಕೊಂಡಿರ್ತೀವೋ ಅದನ್ನು ಎಲ್ಲ ಅಡುಗೆನೂ ಒಂದೇ ಸಲ ಮಾಡಿ ಮುಗಿಸ್ಬಿಟ್ರೆ ಸರಿ. ಯಾವುದಾದ್ರೂ ಒಂದನ್ನು ಪೆಂಡಿಂಗ್ ಇಟ್ಕೊಂಡು ಆಮೇಲೆ ಮಾಡೋಣ ಅಂತ ಅಂದ್ಬಿಟ್ರೆ ಅದು ಆಮೇಲೆ ಆಗೋಗುತ್ತೆ, ಮಾಡೋದಕ್ಕೆ ಇಂಟ್ರೆಸ್ಟೇ ಬರೋಲ್ಲ. ಊಟ ಎಲ್ಲ ಆದಮೇಲೆ ಏನಾದರೂ ಬೇರೆದು ಮಾಡಬೇಕು ಅಂದ್ಕೊಂಡಿದ್ರೆ ಇಂಟ್ರೆಸ್ಟ್ ಬರೋಲ್ಲ. ಸೊ ಅದಕ್ಕೆ ನಾನು ಒನ್ ಬೈ ಒನ್ ಎಲ್ಲ ಅಡುಗೆನೂ ಮಾಡಿ ಮುಗಿಸ್ಬಿಟ್ಟೆ ಆಮೇಲೆ ಊಟಕ್ಕೆ ಅಂತ ಕುತ್ಕೊಳ್ಳೋದು. ಇಲ್ಲಾಂದರೆ ಆಮೇಲೆ ಇಂಟ್ರೆಸ್ಟೇ ಬರೋಲ್ಲ, ಅಯ್ಯೋ ಯಾವಾಗ ಊಟ ಆಗಿದೆಯಲ್ಲ ಹೋಗು, ಅದು ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ ಮಾಡ್ಕೊಂಡ್ರಾಯ್ತು ಅಂತ ಅನಿಸ್ಬಿಡುತ್ತೆ. ಚಿನ್ನು ನೋಡಿ ಆಲ್ರೆಡಿ ಬಂದ ಅವನು, ಅಮ್ಮ ಆಯಿತಾ ಪಾಯಸ ಆಯಿತಾ ಅಂತ. ಇವಾಗ ಎರಡು ರೆಡಿ ಆಗಿದೆ, ಇನ್ನೇನೇ ಇದ್ದರೂ ಪಾಯಸ ರೆಡಿ ಆಗಬೇಕು, ನೋಡು ರೆಡಿ ಆಗ್ತಿದೆ ಅಂತ ಹೇಳ್ತಿದ್ದೀನಿ. ಅಮ್ಮ ಇನ್ನೂ ಎಷ್ಟೊತ್ತು ನಾನು ಆಟ ಆಡ್ಕೊಂಡು ಬಂದರೂ ರೆಡಿ ಆಗಿಲ್ವಾ ಅಂತ ಕೇಳ್ತಿದ್ದ ಅವನು. ಅವನಿಗೆ ಪಾಯಸ ಎಷ್ಟೊತ್ತಿಗೆ ಕುಡಿಯೋದಪ್ಪ ಅಂತ ಅನ್ನಿಸ್ಬಿಟ್ಟಿದೆ. ಇವಾಗ ಅಡುಗೆ ಎಲ್ಲ ರೆಡಿ ಆಯಿತು. ವೆಜಿಟೇಬಲ್ ಕೂಟು ನೋಡಿ ನಾನು ಈ ಈ ಕನ್ಸಿಸ್ಟೆನ್ಸಿಲಿ ಮಾಡ್ಕೊಂಡಿದ್ದೀನಿ. ತುಂಬ ತೆಳ್ಳಗೂ ಅಲ್ಲ, ತುಂಬ ಗಟ್ಟಿಗೂ ಅಲ್ಲ. ಕಿಚಡಿಗೆ ಎಲ್ಲ ಈ ರೀತಿ ಮಾಡಿಕೊಂಡ್ರೇ ಚೆನ್ನಾಗಿರುತ್ತೆ. ಸೈಡ್ಗೆ ಕಿಚಡಿನೂ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಊಟ ಎಲ್ಲ ಚೆನ್ನಾಗಿದೆ ಅಂತ ಸಂಜು ಕೂಡ ಹೇಳ್ತಿದ್ರು. ಇವಾಗ ಕಿಚಡಿಯೂ ರೆಡಿಯಾಗಿದೆ, ಈಗ ಪಾಯಸನೂ ಕೂಡ ರೆಡಿಯಾಗಿದೆ. ತುಂಬ ಜಾಸ್ತಿ ಐಟಮ್ ಎಲ್ಲ ಮಾಡ್ಕೊಬಿಟ್ರೆ ತಿನ್ನೋರು ಇಲ್ಲ ಮನೆಯಲ್ಲಿ, ಜಾ ಅಲ್ಲಲ್ಲೇ ಉಳಿದ್ಬಿಡುತ್ತೆ. ನನಗೆ ಹಂಗೆ ಊಟ ಎಲ್ಲ ಉಳ್ಕೊಂಡ್ರೆ ವೇ ವೇಸ್ಟ್ ಆಗೋದು ನಂಗೆ ಸ್ವಲ್ಪನೂ ಇಷ್ಟ ಆಗೋಲ್ಲ. ಅದಕ್ಕೆ ಮಧ್ಯಾಹ್ನಕ್ಕೆ ಮತ್ತು ರಾತ್ರಿಗೆ ಆಗೋಷ್ಟು ಅಂತ ಮಾಡಿದ್ದೆ. ಪಾಯಸ ಸ್ವಲ್ಪ ಎಕ್ಸ್ಟ್ರಾ ಜಾಸ್ತಿನೇ ಮಾಡಿದ್ದೀನಿ, ಯಾಕಂದರೆ ನನ್ನ ಮಗನಿಗೆ ಇಷ್ಟ, ನೆಕ್ಸ್ಟ್ ಡೇಗೂ ಕೇಳ್ತಾನೆ ಪಾಯಸ ಅಂದರೆ. ಇವಾಗ ಊಟಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಕಿಚಡಿ, ಕೂಟು ಹಾಗೆ ಕುಕುಂಬರ್ ಸೈಡ್ಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಊಟ ಮಾಡಬೇಕು, ಊಟಕ್ಕೆ ಟೈಮ್ ಆಗಿದೆ. ಸಂಜು ಚಿನ್ನೂ ಊಟಕ್ಕೆ ವೆಯ್ಟ್ ಮಾಡ್ತಿದ್ದಾರೆ. ಈಗ ಚಿನ್ನು ಅಂತೂ ಅಮ್ಮ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಿದ್ದ. ಸರಿ ಆಯಿತು ತಿನ್ನಪ್ಪ ಅಂತ ಹೇಳಿದೆ. ಸಂಜು ಕೂಡ ಊಟ ಎಲ್ಲ ಚೆನ್ನಾಗಿದೆ ಅಂತ ಅಂದರು. ಊಟ ಎಲ್ಲ ಆದಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಊಟ ಎಲ್ಲ ಆದಮೇಲೆ ಪಾಯಸನ ಕುಡಿಯೋಣ ಅಂತ ಹೇಳಿ ಈಗ ಪಾಯಸ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಚಿನ್ನು ಫಸ್ಟೇ ಪಾಯಸ ಕೊಡು ಅಂತ ಕೇಳ್ತಿದ್ದ.
ಫಸ್ಟೇ ಪಾಯಸ ಕುಡಿದ್ರೆ ಊಟ ಸೇರಿಸಲ್ಲ ಅಂತ ಹೇಳಿ ಫಸ್ಟು ಊಟ ಮಾಡು, ಆಮೇಲೆ ಪಾಯಸ ಕೊಡ್ತೀನಿ ಅಂತ ಹೇಳಿದೆ. ಇವಾಗ ಅಮ್ಮ ಊಟ ಆಯ್ತಲ್ಲ, ಪಾಯಸ ತಗೊಂಡು ಬಾ ಅಂತ ಹೇಳ್ತಿದ್ದಾನೆ. ಸೊ ಇವಾಗ ವೆಯ್ಟ್ ಮಾಡ್ತಾ ಕೂತಿದ್ದಾನೆ. ಅವನಿಗೆ ಎಷ್ಟೊತ್ತಿಗೆ ಪಾಯಸ ಕುಡಿದ್ಬಿಡ್ಬೇಕು ಅಂತ ಅನಿಸ್ಬಿಟ್ಟಿದೆ ಅವನಿಗೆ. ಸೊ ಇವಾಗ ಪಾಯಸ ಕೊಟ್ಟು ಒಂದು ಒಳ್ಳೆ ಮೂವಿ ನೋಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಪಾಯಸ ಎಲ್ಲ ಕುಡಿದು ಒಂದು ಒಳ್ಳೆ ಮೂವಿ ನೋಡಿಕೊಂಡು ಇವಾಗ ಪಾರ್ಕಿಗೆ ಕರ್ಕೊಂಡು ಬಂದಿದ್ವಿ ಅವನನ್ನು. ಸ್ವಲ್ಪ ಟೈಮ್ ಆಟ ಆಡಿಸ್ಕೊಂಡು ನಾವು ಸ್ವಲ್ಪ ವಾಕ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ವಾಕೆಲ್ಲ ಮುಗಿಸ್ಕೊಂಡು ಹಾಗೆ ಹೋಗ್ತಾ ಎಳ್ನೀರು ಕುಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನಾವು ವೀಕ್ಲಿ ಒನ್ ಟೈಮ್ ಇಲ್ಲಿಗೆ ಎಳ್ನೀರು ಕುಡಿಯೋದಕ್ಕೆ ಅಂತ ಬರ್ತೀವಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಫ್ರೆಶ್ ಕೊಕೊನಟ್ ವಾಟರ್ ಸಿಗುತ್ತೆ ಇಲ್ಲಿ, ತುಂಬ ಚೆನ್ನಾಗಿರುತ್ತೆ. ನಮಗೆ ಡೈಲಿ ಕುಡಿಯೋದಕ್ಕೆ ಇಷ್ಟ, ಬಟ್ ಡೈಲಿ ಇವರು ಬರೋದಿಲ್ಲ, ವೀಕ್ಲಿ ಒನ್ ಟೈಮ್ ಮಾತ್ರ ಬರೋದು. ಎವ್ರಿ ಸ್ಯಾಟರ್ಡೆ ಆ್ಯಂಡ್ ಸಂಡೇ ಮಾತ್ರ ಇವರು ಎಳ್ನೀರು ತರೋದು. ಇನ್ನು ಬೇರೆ ಕಡೆ ಸ್ವಲ್ಪ ದೂರ ಹೋಗಿ ಕುಡಿಬೇಕು. ಅದರಿಂದಾಗಿ ವೀಕ್ಲಿ ಒನ್ ಟೈಮ್ ಇಲ್ಲಿ ಬಂದು ನಾವು ಎಳ್ನೀರನ್ನ ಕುಡಿದು ಹೋಗ್ತೀವಿ. ಫ್ರೆಂಡ್ಸ್, ನೋಡಿದ್ರಲ್ಲ, ಇದಿಷ್ಟು ನಮ್ಮ ಸೃಷ್ಟಿ ಹಬ್ಬದ ವ್ಲಾಗ್ ಆಗಿತ್ತು. ನಿಮಗೆ ಖಂಡಿತ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. Until then take care, bye bye, thank you for watching.